ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ.
ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತ ಅಂತ ಸರ್ ಇಡಿ ಮತ್ತೆ ಸಿಬಿಐ ಇದು.
ಎಲ್ಲಿ ಸಿ ಬಿ I
ಇಡಿ ಸಿಬಿಐ ಇದು ಆಪರೇಷನ್ ಇಡಿ ಸಿಬಿಐನ ಕೇಂದ್ರದವರು ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಆರೋಪ ಇತ್ತಲ್ಲ.
ಎಲ್ಲಪ್ಪ ಸಿ ಬಿ I ಈಗ ಕೇಂದ್ರ ಸರ್ಕಾರ not only ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದ್ದಾವೆ ಎಲ್ಲ ಕಡೆ ಸಿ ಬಿ I ಬಳಸೋದು, ಇ ಡಿ ಬಳಸೋದು, ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಸರ್, ಇವತ್ತು ಎಲ್ಲ ಕಡೆನೂ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಮೈಸೂರಲ್ಲೂ ಕೂಡ. ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡ? ರಾಷ್ಟ್ರಪತಿಗಳಾಗಲಿ ಮತ್ತು ರಾಜ್ಯಪಾಲರಾಗಲಿ ಅವರು ಸಂವಿಧಾನದ ರೀತಿ ಕೆಲಸ ಮಾಡಲಿಕ್ಕೋಸ್ಕರ ನಾಮಿನೇಟೆಡ್ ಇವರು ಗವರ್ನರ್ಗಳಿದಾರಲ್ಲ, nominated governor, they are not elected by the. So that is one thing. ಎರಡನೇದು, ಕಾನ್ಸ್ಟಿಟ್ಯೂಷನ್ನು ಹೆಡ್ಡು ಅವರು, ರಾಷ್ಟ್ರಪತಿ ಮತ್ತು ಗವರ್ನರ್ಗಳು ಸ್ಟೇಟ್ಗಳಲ್ಲಿ ಹೆಡ್ ಇರ್ತಾರೆ, ಅವರು ರಾಷ್ಟ್ರದಲ್ಲಿ ಹೆಡ್ ಇರ್ತಾರೆ, ಅವ್ರ ಕೆಲಸ ಮಾಡಬೇಕಷ್ಟೇ. ಬಟ್ ನಾವೆಲ್ಲ ಚುನಾ ಜನಗಳಿಂದ ಆಯ್ಕೆ ಆದವರು, ನಾವು ಅಡ್ಮಿನಿಸ್ಟ್ರೇಷನ್ ಹೆಡ್ಡು, ಸೊ ಅವರು constitution head. So that is the difference between the governor and the elected.
ಒಂದೇ ಒಂದು ನಿಮಿಷ ಆ ಕಡೆ ಸರ್, ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಒಂದು ನಿಮಿಷ ಇರಿ ಸರ್,
ಅಲ್ಲ ಸರ್, ನಾನು ಹೇಳೋದು ಇಷ್ಟೆಲ್ಲ ಆಗ್ತಾ ಇದ್ರೇನು ಇಷ್ಟೆಲ್ಲ
ಅದು
ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಆಗ್ತಾ ಇದ್ರೇನು ನ್ಯಾಷನಲ್ ಕ್ಯಾಂಪೈನ್ ಅಂತ ಯಾಕೆ ಚೂರು
ಈಗ ಏ
ಸರ್ ಒಂದು ನಿಮಿಷ ಸರ್, ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಒಂಚೂರು ಈಗ ಕಾಣ್ತಾ ಇಲ್ಲ, ಒಂಚೂರು
ಆ ಕಡೆ ಬನ್ನಿ,
ಆ
ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಕಾಣ್ತಾ ಇಲ್ಲ, ಒಂಚೂರು ಆ ಕಡೆ
ಆಡಿಯೋ ಬರ್ತಾ ಇಲ್ಲ ಅಂತ
ಆಡಿಯೋ ಬರ್ತಾ ಇಲ್ಲ ಸರ್, ಒಂಚೂರು
ಏ ನಿಮ್ಮದೇ
ಆಡೇ ಬರ್ತಾ ಇಲ್ಲ.
ಪೊಲೀಸ್ನವ್ರು ಓಡಿಸ್ಬೇಕು.
ಜಾಸ್ತಿಯಪ್ಪ ಗಲಾಟೆ, ನಿಮ್ದೇ ನಿಮ್ಮದು ಅವ್ರದ್ದು ಗಲಾಟೆ ಇರ್ತದೆ, ಅದು ಇದ್ದೇ ಇರ್ತದೆ, ನಿಮ್ಮದು ಗಲಾಟೆ ಜಾಸ್ತಿ ಆದ್ರೆ
ಅಲ್ಲ ಸರ್, ಇಡೀ ಇಡೀ ದೇಶದಲ್ಲಿ ಒಂದು ಕ್ಯಾಂಪೈನ್ ಆಗ್ಬಾರ್ದ ಸರ್ ಇದ್ರ ವಿರುದ್ಧ ಅಂತ?
ಇಲ್ಲ, ಡಿಬೇಟ್ ಆಗ್ಬೇಕಿದು, ಇಡೀ ದೇಶದಲ್ಲಿ ಡಿಬೇಟ್
ಇಂಡಿಯಾ ಬ್ಲ್ಯಾಕ್.
ಇಲ್ಲ ಇಲ್ಲ ಅದಕ್ಕೆ ಹೇಳ ಸರ್.
ಆಗಬೇಕು. ಯಾರೇ ರಾಜ್ಯಪಾಲರುಗಳು ಅಡ್ಮಿನಿಸ್ಟ್ರೇಷನಲ್ಲಿ ತಲೆ ಹಾಕಬಾರ್ದು, ಯಾರೇ ರಾಜ್ಯ ಯಾರೇ ಆಗಲಿ ಆ ದೇಶದಲ್ಲಿ. That is what constitution says. ಆ ಸಂವಿಧಾನದ ಸಂಘರ್ಷ ಅಂತ ಇದು. ನಾವು ಅಡ್ಮಿನಿಸ್ಟ್ರೇಷನನ್ನು ನಡೆಸ್ತಾ ಇದ್ದೀವಿ, ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಈ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ.
ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತ ಅಂತ ಸರ್ ಇಡಿ ಮತ್ತೆ ಸಿಬಿಐ ಇದು.
ಎಲ್ಲಿ ಸಿ ಬಿ I
ಇಡಿ ಸಿಬಿಐ ಇದು
ಇಲ್ಲಪ್ಪ, ಸಿ ಬಿ I
ಇಡೀ ಸಿಬಿಐನ ಕೇಂದ್ರದವರು ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಆರೋಪ ಇತ್ತಲ್ಲ.
ಈಗ ಕೇಂದ್ರ ಸರ್ಕಾರ not only ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದ್ದಾವೆ ಎಲ್ಲ ಕಡೆ ಸಿ ಬಿ ಐ ಬಳಸೋದು, ಇ ಡಿ ಬಳಸೋದು, ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಸರ್, ಇವತ್ತು ಎಲ್ಲ ಕಡೆನೂ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಮೈಸೂರಲ್ಲೂ ಕೂಡ. ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡ್ಬೇನ್ರಿ ರಾಜೀನಾಮೆ ಕೊಡೋದು? ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ರಾಜೀನಾಮೆ ಕೊಡೋದು.
ನಿಮಿಷ ಇರಪ್ಪ
ಸರ್ ಸರ್
ಈಗ ತಾಳಿ, ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು? ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ಲಿ?
ಬಿಜೆಪಿ ಮೋದಿ ಮೋದಿ ಸರ್ಕಾರದಲ್ಲಿ ಮೋದಿ ಬಿಜೆಪಿ
ಆ ಅವ್ರ ಮೇಲೆ ಬೈಲ್ ಮೇಲೆ ಇದಾರಲ್ಲ ಅವರು, ಎಫ್ ಐ ಆರ್ ಆಗಿ, ಅವ್ರು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ನರೇಂದ್ರ ಮೋದಿ ಅವ್ರ ಸರ್ಕಾರದಲ್ಲೇ ಮಂತ್ರಿಯಾಗಿದ್ದಾರೆ. ಆ
ಸಿದ್ದರಾಮಯ್ಯ ಅವರು ಯಾಕೆ ಟಾರ್ಗೆಟ್?
ಅದು ರಾಜಕೀಯ. ನಮ್ಮ ಸರ್ಕಾರನ, ಕಾಂಗ್ರೆಸ್ ಸರ್ಕಾರನ ಅಸ್ಥಿರಗೊಳಿಸ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇದೆ.
ಸರ್, ಈಗ
ಸರ್ ಸರ್ ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡಬೇಕಾದ್ರೆ social welfare department funds misuse ಆಗಿದೆ, ಪ್ರತಿದಿನಾನು ಒಂದಲ್ಲ ಒಂದು ಚಾರ್ಜಸ್ಸು ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರದ ಮೇಲೆ ಮಾಡ್ತಾ ಇದ್ದಾರೆ ಅಲ್ಲಿ ಹರಿಯಾಣದಲ್ಲಿ.
ಈಗ ಈಗ ಅವ್ರ ಪಕ್ಷದ ಮುಖ್ಯ ಸರ್ಕಾರಗಳಿರೋ ಕಡೆ ಅವ್ರ ಮುಖ್ಯಮಂತ್ರಿ ಆಗಿರೋ ಗೋಧ್ರಾ ಇನ್ಸಿಡೆಂಟ್ ನಡೀತಲ್ಲ, ಆಗ ರಾಜೀನಾಮೆ ಕೊಟ್ಟಿದ್ರ? ಆ ಎಷ್ಟು ಜನ ಸತ್ತೋದ್ರು ಆಗ ಗೋಧ್ರಾ ಇನ್ಸಿಡೆಂಟ್ನಲ್ಲಿ? ಆಗ ರಾಜೀನಾಮೆ ಕೊಟ್ರ ಇವರು?
ಸರ್
ಬಟ್ ಬಿ ಜೆ ಪಿಯವ್ರಿಗೆ ಯಾವ ಮ ನೈತಿಕತೆ ಇದೆ? ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಅವ್ರ ಮೇಲೆ is on F bail is on bail, F I R ಆಗಿ ಬೇಲ್ ಮೇಲಿದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿದ್ದಾರ? ಅನೇಕ ರಾಜ್ಯಗಳಲ್ಲಿ ಏ ಅವ್ರು ಕೂಗ್ತಾರೆ ಬಿಡ್ರಿ, ನೀವು ಯಾಕೆ ಆ ಕಡೆ ಹೋದ್ರಿ?
ಅಲ್ಲ ಅಲ್ಲ ಸರ್, ನಿಮ್ಮ ಕಾನೂನು ಹೋರಾಟ ಹೇಗಿರುತ್ತೆ ಸರ್?
ನೀ ನಾನು ಹೇಳಿದ್ರೆ ನಿಲ್ಸಲ್ಲ
ಸರ್, ನಿಮ್ಮ
ಸರ್ ಇಲ್ಲ ಸರ್,
ಅವರು, ನೀನು ಹೇಳಿದ್ರೆ.
ಕಾನೂನು ಹೋರಾಟ ಹೇಗಿರುತ್ತೆ ಸರ್?
ಸರ್ ನಂದು ನೀವು ಹೇಳಲಿಲ್ಲ. ಪ್ರಧಾನಿ ನಿಮ್ಮನ್ನ ಡಿಫೇಮ್ ಮಾಡ್ತಾ ಇದ್ದಾನೆ ನಿಮ್ಮ ಸರ್ಕಾರನ ಬೇರೆ ರಾಜ್ಯಗಳಲ್ಲಿ, ಅದಕ್ಕೆ ಕೇಳ್ತಾ ಇದ್ದೀನಿ.
No, they wanted to destabilise Congress government in Karnataka. ಅವರು ಆಪರೇಷನ್ ಕಮಲ ಮಾಡಕ್ ನೋಡಿದ್ರು, ಆಗ್ಲಿಲ್ಲ. ಯಾಕೆಂದ್ರೆ ನಾವು ನೂರ ಮೂವತ್ತಾರು ಜನ ಇದ್ದೀವಿ. ಹಿಂದೆ ಎರಡು ಸಾರಿ ಅವರು ಜನಗಳ ಮ್ಯಾಂಡೇಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ರ? ನೂರ ಹದಿಮೂರು ಜನ ಗೆದ್ದಿದ್ರೇನ್ರಿ ಅವರು ಯಾವಾಗಾರು?
ನೂರ ಹತ್ತು ಸೀಟ್ ಗೆದ್ದು ನೂರ ಹತ್ತು ಗೆದ್ದಿದ್ರು.
ಆ
ಕಾನೂನು ಹೋರಾಟ
ಕಾನೂನು ಸಹ ಹೋರಾಟ ಆಗಿರುತ್ತೆ.
ನಾವು ಕಾನೂನು ಪ್ರಕಾರ ಲಾಯರ್ಗಳಿದ್ದಾರೆ, ಲಾಯರ್ಗಳ ಮೂಲಕ ಫೈಟ್ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ, ಲೋಕಾಯುಕ್ತವನ್ನು ಮುಚ್ಚಿದ್ದಕ್ಕೆ ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ.
ಮುಚ್ಚಿರಲಿಲ್ಲ ನಾವು. ಅವರೇ ಬೊಮ್ಮಾಯಿ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು?
ಎ ಸಿ ಬಿ ರಚನೆ
ಹಾಗಾದ್ರೆ ಅನೇಕ ಬಿಜೆಪಿ ಸರ್ಕಾರಗಳಿದ್ದಾವಲ್ಲ, ಅಲ್ಲಿ ಎ ಸಿ ಬಿ ಇದೆಯಲ್ಲ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕಪ್ಪ? ಲಾಯರ್ಗಳಿದ್ದಾರೆ, ಲಾಯರ್ಗಳ ಮೂಲಕ ಫೈಟ್ ಮಾಡ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ದಾರೆ, ಲೋಕಾಯುಕ್ತವನ್ನು ಮುಚ್ಚಿದ್ದಕ್ಕೆ ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ.
ಮುಚ್ಚಿರಲಿಲ್ಲ ನಾವು. ಅವರೇ ಬೊಮ್ಮಾಯಿ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನ್ ಮಾಡಿದ್ರು?
ಎ ಸಿ ಬಿ ರಚನೆ
ಹಾಗಾದ್ರೆ ಅನೇಕ ಬಿಜೆಪಿ ಸರ್ಕಾರಗಳಿದ್ದಾವಲ್ಲ, ಅಲ್ಲಿ ಎ ಸಿ ಬಿ ಇದೆಯಲ್ಲ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕಪ್ಪ?
ಆಪ್ಷನ್
ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಸರ್ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಎ ಸಿ ಬಿ ಇದೆ.
ಅಲ್ಲ ಅಲ್ಲ ಅವರು ನೀವು ಎದುರಿದ್ದೀರಿ ಅಂತಾರೆ, ಎದುರು ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಕರ್ಮ ರಿಟರ್ನ್ಸ್ ಆಗ್ತಾ ಇದೆ.
ಆ ನಾನು ಎದುರಿದ್ದೀನ ಈಗ?
ಅಲ್ಲ, ಸರ್, ಸರ್, ಸರ್,
ಅಲ್ಲ ಅಲ್ಲ ನೀವು ಅಲ್ಲ
ಈಗ ಏ ಕೇಳ್ರಿ, ಇಲ್ಲಿ
ಸರ್,
ಹಾ
ಅನೇಕ ತಪ್ಪುಗಳು ಮಾಡಿರೋರು ಅವರು ಅಧಿಕಾರದಲ್ಲಿರುವಾಗ ಅವರಲ್ಲಿ ಯಾವನಾರು ಒಬ್ಬ ಭ್ರಷ್ಟಾಚಾರ ಮಾಡದೇ ಇರ್ತಕ್ಕಂಥವ್ನು ತೋರಿಸ್ಲಿ ನೋಡೋಣ.
ಹೇಳು
ಅವತ್ತು ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ರು
ಹಾ, ಹೇಳ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಸನ್ಮಾನ ಮಾಡ್ತೀನಿ, ಅವ್ರು ತೋರಿಸ್ಲಿ ಅವರು.
ಸರ್ ಸರ್ ಸರ್
ಸಿ, ನಾವು ಯಾವತ್ತೂ ಸಂವಿಧಾನಕ್ಕೆ ವಿರುದ್ಧವಾಗಿ, ಕಾನೂನಿಗೆ ವಿರುದ್ಧವಾಗಿ ಏನೂ ಮಾಡಲ್ಲ, ಮಾಡಿಲ್ಲ, ಮಾಡಲ್ಲ.
ಸರ್. ಈಗ
ಸರ್ ಈ ರಾಜ್ಯದ ಬಡವರಿಗೆ ಒಂದು ಆತಂಕ ಆಗಿದೆ, ಎಲ್ಲಿ ಗ್ಯಾರಂಟಿ ನಿಂತ್ಬಿಡುತ್ತೋ, ಈ ತರ ಡೆವಲಪ್ಮೆಂಟ್ಸ್ ಎಲ್ಲ ಆಗ್ತಾ ಇದೆ. ನೀವು ನಿಮ್ ಸಂದೇಶ ಏನು ಸರ್ ಬಡವರಿಗೆ?
ನೋಡಪ್ಪ, ನಾವು ಯಾವ ಕಾರಣಕ್ಕೂ ಕೂಡ ಬಡವರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಿಲ್ಲಿಸಲ್ಲ.
ಅಲ್ಲ, ನೀವೇ ಮುಂದುವರಿಬೇಕು ಅಂತ ಸರ್, ನೀವೇ ಮುಂದುವರಿಬೇಕು, ಇಲ್ಲ ನಿಂತೋಗ್ಬಿಡುತ್ತೆ ಅಂತ.
ಸರ್ ಈಗ ಸರ್ ಸರ್ ಬಹಳ ದಿನದ ನಂತರದಲ್ಲಿ ನೀವು ವೆಲ್ ಬಂದಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದ welcome ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಿಮ್ಮ ಒಂದಿಗಿದ್ದೀವಿ ಅನ್ನೋ ಸಂದೇಶ ರವಾನೆ ಮಾಡ್ತಾ ಇದ್ದಾರೆ.
ನಾವು
ಯಾರು
ಜನ ಎದುರು ಬಿಟ್ಟಿದ್ದಾರೆ ಅಂತ ನಿಮ್ಮ ಅಭಿಮಾನಿಗಳು ಆತಂಕದಲ್ಲಿದ್ದಾರೆ.
ನಿಮ್ಮೊಂದಿಗಿದ್ದೇವೆ ಅಂತ, ನಾವು ನಿಮ್ಮ ಪರ ಅಂತ ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರು ಬಂದಿದ್ದಾರೆ ಇವತ್ತು.
ಗೊತ್ತಿಲ್ಲ, ನಾವೇನು ಹೇಳಿಲ್ಲ ಬರ್ರಿ ಅಂತ, ಅವರಾಗ ವಾಲಂಟಿಯರ್ ಆಗಿ ಬಂದಿದ್ದಾರೆ, ವಾಲಂಟಿಯರ್ ಆಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಜನರ ಆಶೀರ್ವಾದ ನಮ್ಗೆ, ಜನರ ಆಶೀರ್ವಾದ ನಮ್ಮ ಮೇಲೆ ಬಂದಿರ್ಬೇಕು.
ಅದು ಜನರ ಆಶೀರ್ವಾದ ನಮ್ಮ ಮೇಲೆ ಇದೆಯಲ್ಲ. ನಾವು ನೂರ ಮೂವತ್ತಾರು ಜನ ಗೆದ್ದಿರೋದು. ಬಿಜೆಪಿ ಅವರು ಅಧಿಕಾರದಲ್ಲಿದ್ದ ಗೆದ್ದದ್ದು ಎಷ್ಟು ಅವರು? ಅರವತ್ತಾರು ಜನ.
ಈಗ
ಆ ಯಾವತ್ತಾರು ಓಲಿ ಎರಡ್ ಸಾವಿರದ ಎಂಟರಲ್ಲಿ ಆಗ್ಬೋದು, ಎರಡ್ ಸಾವಿರದ ಹದಿನೆಂಟು ಮೆಜಾರಿಟಿ ಜನರಿಂದ ಮ್ಯಾಂಡೇಟ್ ತಗೊಂಡು ಗೆದ್ದಿದ್ದಾರ? ಎಲ್ಲ ಹಿಂಭಾಗಲಿಂದ ಬಂದಿರೋರು. ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಈಗ ನಮಗೆ ನೂರ ಮೂವತ್ತಾರು ಜನ ಕೊಟ್ಟು ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ಜನ ಆಶೀರ್ವಾದದಿಂದ ಗೆದ್ದಿದ್ದೀವಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಜನರ ಆಶೀರ್ವಾದದಿಂದ ಗೆದ್ದಿದ್ದೀವಿ. ಅವ್ರು ಯಾವಾಗ ಗೆದ್ದಿದ್ದಾರೆ?
ಅಲ್ಲ
ನಾವೆಲ್ಲ ಯಾವ್ಯಾವ ಗೆದ್ದಿದ್ದೋ ಅವಾಗೆಲ್ಲ ಜನರ ಆಶೀರ್ವಾದದಿಂದ ಗೆದ್ದಿದ್ದೀವಿ.
ನಿಮ್ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರದ ಒಂದು ಕೇಸ್ ಎದುರಿಸ್ತಾ ಇರ್ತಾವ, ಅದಕ್ಕೆ.
ಆ
ನಿಮ್ಮ ರಾಜ ನಲವತ್ತು ವರ್ಷದ ರಾಜಕಾರಣದಲ್ಲಿ ಅಲ್ಲ, ಈ ಥರದ್ದು ಕೇಸ್ ಹಾಕ್ತಾ ಇದೆ,
ಈಗ ನಾವು ತಪ್ಪೇ ಮಾಡಿಲ್ವಲ್ರಿ.
ರಾಜಸ್ಥಾನದಿಂದ.
ಕೇಸ್ ಆಗ್ತಾ ಇದೆ.
ಈಗ ರಾಜಕೀಯ ರಾಜಕೀಯ ಕೇಸ್ಗಳು ಇವತ್ತು ಮೊದಲನೇ ಮೊದಲನೇ ಸಾರಿ ನನ್ನ ಮೇಲೆ ಹಾಕಿದ್ರು
ಸರ್ ಕಾಂಗ್ರೆಸ್
ಅದೇ ಅದನ್ನೇ
ರಾಜಕೀಯ ಕೇಸ್ಗಳು.
ಸರ್
ಅದೇ ರಾಜಕೀಯ ಕೇಸ್ ಹೇಳ್ತಾರೆ ನಾನು.
ಪ್ಲೀಸ್ ಅಂಡರ್ಲೈನ್, ರಾಜಕೀಯ ಕೇಸ್ ಹಾಕಿರೋದು ಇದೇ ಮೊದಲನೇ ಸಾರಿ.
ಸರ್ ಕಾಂಗ್ರೆಸ್ ನಲ್ಲಿ ಸಾಕಷ್ಟು ನಾಯಕರಿದ್ರು, ಯಾಕೆ ಸಿದ್ದರಾಮಯ್ಯ ಟಾರ್ಗೆಟ್ ಅಂತ?
ಆ ಯಾಕೆಂದ್ರೆ ನನ್ ಕಂಡ್ರೆ ಭಯ ಅವ್ರಿಗೆ.
ಕಾಂಗ್ರೆಸ್ ನಲ್ಲಿ ಸಾಕಷ್ಟು ನಾಯಕ ನಿಮ್ಮನ್ ಕಂಡ್ರೆ
ರಾಷ್ಟ್ರಪತಿಗಳಾಗಲಿ ಮತ್ತೆ ರಾಜ್ಯಪಾಲರಾಗಲಿ ಅವರು ಸಂವಿಧಾನದ ರೀತಿ ಕೆಲಸ ಮಾಡಲಿಕ್ಕೋಸ್ಕರ ನಾಮಿನೇಟೆಡ್ ಗವರ್ನರ್ಗಳಿದಾರಲ್ಲ, nominated governor, they are not elected by the. So that is one thing. ಎರಡನೇದು, ಕಾನ್ಸ್ಟಿಟ್ಯೂಷನ್ನು ಹೆಡ್ಡು ಅವರು, ರಾಷ್ಟ್ರಪತಿ ಮತ್ತು ಗವರ್ನರ್ಗಳು ಸ್ಟೇಟ್ಗಳಲ್ಲಿ ಹೆಡ್ ಇರ್ತಾರೆ, ಅವರು ರಾಷ್ಟ್ರದಲ್ಲಿ ಹೆಡ್ ಇರ್ತಾರೆ, ಅವ್ರ ಕೆಲಸ ಮಾಡಬೇಕಷ್ಟೇ. ಬಟ್ ನಾವೆಲ್ಲ ಚುನಾ ಜನಗಳಿಂದ ಆಯ್ಕೆ ಆದವರು, ಸಿ ನಾವು ಅಡ್ಮಿನಿಸ್ಟ್ರೇಷನ್ ಹೆಡ್ಡು, ಸೊ ಅವರು constitution head. So that is the difference between the governor and the elected.
ಒಂದೇ ಒಂದು ನಿಮಿಷ ಆ ಕಡೆ ಸರ್, ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಒಂದು ನಿಮಿಷ ಇರಿ ಸರ್,
ಅಲ್ಲ ಸರ್, ನಾನು ಹೇಳೋದು ಇಷ್ಟೆಲ್ಲ ಆಗ್ತಾ ಇದ್ರೇನು ಇಷ್ಟೆಲ್ಲ
ಅದು
ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಆಗ್ತಾ ಇದ್ರೇನು ನ್ಯಾಷನಲ್ ಕ್ಯಾಂಪೇನ್
ಈಗ
ಸರ್
ಚೂರು
ಏ
ಆಡಿಯೋ ಬರ್ತಾ ಇಲ್ಲ, ಒಂದು ನಿಮಿಷ ಸರ್, ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಒಂಚೂರು ಆ ಕಡೆ
ಒಂಚೂರು ಈ ಕಡೆ ಕಾಣ್ತಾ ಇಲ್ಲ, ಒಂಚೂರು
ಸ್ವಲ್ಪ ಪಕ್ಕ ಸ್ವಲ್ಪ ಜೋರಾಗಿ ಸರ್,
ಸರ್ಕೊಳ್ಳಿ ಸರ್, ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಆ
ಕಾಣ್ತಾ ಇಲ್ಲ, ಒಂಚೂರು ಆ ಕಡೆ.
ಆಡಿಯೋ ಬರ್ತಾ ಇಲ್ಲ ಅಂತ
ಸ್ವಲ್ಪ ಜೋರಾಗಿ, ಸ್ವಲ್ಪ ಜೋರಾಗಿ.
ಆಡಿಯೋ ಬರ್ತಾ ಇಲ್ಲ ಸರ್, ಒಂಚೂರು.
ಏ ನಿಮ್ಮದೇ
ಆಡಿಯೋ ಬರ್ತಾ ಇಲ್ಲ.
ಪೊಲೀಸ್ನವ್ರು ಓಡಿಸ್ಬೇಕು.
ಜಾಸ್ತಿಯಪ್ಪ ಗಲಾಟೆ, ನಿಮ್ದೇ ನಿಮ್ಮದು ಅವ್ರದ್ದು ಗಲಾಟೆ ಇರ್ತದೆ, ಅದು ಇದ್ದೇ ಇರ್ತದೆ, ನಿಮ್ಮದು ಗಲಾಟೆ ಜಾಸ್ತಿ ಆಗೋದು.
ಅಲ್ಲ ಸರ್, ಇಡೀ ಇಡೀ ದೇಶದಲ್ಲಿ ಒಂದು ಕ್ಯಾಂಪೇನ್ ಆಗ್ಬಾರ್ದ ಸರ್ ಇದ್ರ ವಿರುದ್ಧ ಅಂತ?
ಇಲ್ಲ, ಡಿಬೇಟ್ ಆಗ್ಬೇಕಿದು, ಇಡೀ ದೇಶದಲ್ಲಿ ಡಿಬೇಟ್
ಇಂಡಿಯಾ ಬ್ಲ್ಯಾಕ್.
ಇಲ್ಲ ಇಲ್ಲ ಅದಕ್ಕೆ ಹೇಳ ಸರ್.
ಆಗಬೇಕು. ಯಾರೇ ರಾಜ್ಯಪಾಲರುಗಳು ಅಡ್ಮಿನಿಸ್ಟ್ರೇಷನಲ್ಲಿ ತಲೆ ಹಾಕಬಾರ್ದು, ಯಾರೇ ಆಗಲಿ ಯಾರೇ ಆಗಲಿ ಆ ದೇಶದಲ್ಲಿ. That is what constitution says. ಆ ಸಂವಿಧಾನದ ಸಂಘರ್ಷ ಅಂತ ಇದು. ಸಿ, ನಾವು ಅಡ್ಮಿನಿಸ್ಟ್ರೇಷನನ್ನು ನಡೆಸ್ತಾ ಇದ್ದೀವಿ, ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಈ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ.
ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತ ಅಂತ ಸರ್ ಇಡಿ ಮತ್ತೆ ಸಿಬಿಐ ಇದು, ಇಡಿ ಸಿಬಿಐ ಇದು ಆಪರೇಷನ್ ಇಡಿ ಸಿಬಿಐ ನ ಕೇಂದ್ರದವರು ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಆರೋಪ ಇತ್ತಲ್ಲ,
ಎಲ್ಲಿ ಸಿ ಬಿ I? ಎಲ್ಲಪ್ಪ ಸಿ ಬಿ I ಎಲ್ಲಿ ಬಂದ? ಈಗ ಕೇಂದ್ರ ಸರ್ಕಾರ not only ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದ್ದಾವೆ ಎಲ್ಲ ಕಡೆ ಸಿ ಬಿ ಐ ಬಳಸೋದು, ಇ ಡಿ ಬಳಸೋದು, ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಸರ್, ಇವತ್ತು ಎಲ್ಲ ಕಡೆನೂ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಮೈಸೂರು ಕೂಡ. ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು?